ನಮಸ್ಕಾರ ವೀಕ್ಷಕರೇ, ಇಂದು ನಾವು ದಿನನಿತ್ಯ ಬಳಸುವ ಇಂಗ್ಲಿಷ್ ವಾಕ್ಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಿಮ್ಮನ್ನು ಇಲ್ಲಿ ನೋಡಿ ಸಂತೋಷವಾಯಿತು. Hello, so happy to see you here. ನಮಸ್ಕಾರ, ಹೌದು, ಎಷ್ಟು ದಿನಗಳಾಯಿತು ನಾವು ಭೇಟಿಯಾಗದೆ. Hello, yes, it's been so long since we met. ಹೌದು, ಬಹಳ ದಿನ. ನೀನು ಇಲ್ಲಿ ಏಕೆ ಬಂದಿದ್ದೀಯಾ? Yes, many days. Why did you come here? ನಾನು ತರಕಾರಿ ಖರೀದಿಸಲು ಬಂದಿದ್ದೇನೆ. ನಿನ್ನ ಮನೆಗೆ ಏನು ಬೇಕು? I came to buy vegetables. What do you need for your home? ನಾನು ಹಣ್ಣುಗಳು ಖರೀದಿಸಲು ಬಂದಿದ್ದೇನೆ. ನನ್ನ ಅಮ್ಮನಿಗೆ ಮಾವಿನ ಹಣ್ಣು ಬೇಕು. I came to buy fruits. My mother wants mangoes. ಅಯ್ಯೋ, ಈ ವರ್ಷ ಮಾವಿನ ಹಣ್ಣು ತುಂಬಾ ಸಿಹಿ ಇದೆ ಅಂತ ಕೇಳಿದೆ. Oh, I heard the mangoes are very sweet this year. ಹೌದು, ಆದರೆ ಬೆಲೆ ಸ್ವಲ್ಪ ಜಾಸ್ತಿ ಇದೆ. Yes, but the price is a little high. ತರಕಾರಿಗೂ ಹಾಗೇ ಇದೆ. ಟೊಮೆಟೊ ಬೆಲೆ ತುಂಬಾ ಏರಿದೆ. Same with vegetables. The price of tomatoes has gone up a lot. ಹೌದು, ಎಲ್ಲರೂ ಹೇಳ್ತಿದ್ದಾರೆ. ನಿಮ್ಮ ಕುಟುಂಬದ ಸದಸ್ಯರು ಹೇಗಿದ್ದಾರೆ? Yes, everyone is saying that. How is your family members? ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮ ಕುಟುಂಬದ ಸದಸ್ಯರು ಹೇಗಿದ್ದಾರೆ? Everyone is fine. How about yours? ಎಲ್ಲರೂ ಚೆನ್ನಾಗಿದ್ದಾರೆ. All are good.
ಸರಿ, ಶಾಪಿಂಗ್ ಆದ ಮೇಲೆ ಒಟ್ಟಿಗೆ ಹೋಗೋಣ, ಟೀ ಕುಡಿಯೋಣ. Okay, let's go together. After shopping, let's have a tea. ಅದ್ಭುತ ಐಡಿಯಾ, ಬಾ ಹೋಗೋಣ. Wonderful idea, let's go. Video ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.